ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಅಂತ ಹೇಳ್ಬೋದು. ಫಂಕ್ಷನ್ಗೆ ಹೋಗೋದಿದೆ, ಅದಕ್ಕೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ದೀನಿ. ಎದ್ದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ. ಸ್ಯಾರಿ ಎಲ್ಲ ಉಟ್ಕೋಬೇಕಿನ್ನೂ. ಅದಕ್ಕೂ ಮುಂಚೆ ಕಿಚನಲ್ಲಿ ಇದ್ದೇ ಇರೋದಲ್ಲ ಹೆಣ್ಮಕ್ಳ ಕೆಲಸ, ಸೊ ಮಾಡ್ಕೋತಾ ಇದ್ದೆ. ರಾತ್ರಿ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೆ, ಸ್ವಲ್ಪ ಎಲ್ಲ ಎತ್ತಿಟ್ಕೋತಾ ಇದ್ದೆ, ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಮತ್ತೆ ಇವತ್ತು ಹೋದರೆ ನಾಳೆ ಬರೋದು, ಇವತ್ತು ಬರೋಕ್ಕಾಗೋದಿಲ್ಲ. ಯಾಕೆಂದರೆ ಇವತ್ತು ದ್ಯಾವ್ರಿದೆ ಹೊಸಕೋಟೆ ಹತ್ರ. ಸೊ ದ್ಯಾವ್ರು ಮುಗಿಸ್ಕೊಂಡು, ಹೊಸಕೋಟೆ ಹತ್ರ ಯಾವುದು ಗೊತ್ತಾ, ಅದೇನೋ ನೆನಪೇ ಬರ್ತಲ್ಲ ಊರ ಹೆಸರು, ನೆನಪಂದರೆ ಹೇಳ್ತೀನಿ. ಹೊಸಕೋಟೆ ಹತ್ರದಿಂದ ಮತ್ತೆ ವಿದ್ಯಾರಣ್ಯಪುರಕ್ಕೆ ಹೋಗಬೇಕು, ನಮ್ಮ ಚಿಕ್ಕಮ್ಮ ಸಾರಿ ದೊಡ್ಡಮ್ಮ ಮನೆಗೆ. ಸೊ ದೊಡ್ಡಮ್ಮ ಮನೆಗೆ ಹೋಗಿ ಮತ್ತು ಅಲ್ಲಿಂದ ನನ್ನ ತಂಗಿ ಮನೆಗೆ ನಾಳೆ ಫಂಕ್ಷನ್ ಇದೆ, ನನ್ನ ತಂಗಿ ಅವ್ರಿಗಿದ್ದಿದ್ದು ಸೀಮಂತ ಇದೆ. ಸೊ ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಮತ್ತೆ ಬಂದು ಮತ್ತೆ ಹೋಗೋದೇನು, ನಾನು ಅಲ್ಲೇ ಇದ್ಬಿಡ್ತೀನಿ, ನೀವು ಬನ್ನಿ, ನಾನು ಹಂಗೆ ಹೋಗಿ ಸೀಮಂತ ಮುಗಿಸ್ಕೊಂಡು ಬರ್ತೀನಿ ಅಂತ ಪ್ಲ್ಯಾನ್ ಮಾಡಿರೋ ಅಂಥದ್ದು. ಸರಿ ಹಂಗೆ ಮಾಡು ಅಂದ್ರೆ ಹಸ್ಬೆಂಡು, ಯಾಕೋ ಬಸ್ಸಲ್ಲಿ ಓಡಾಡೋದಂದರೆ ಕಷ್ಟ ಅನಿಸ್ತದಪ್ಪ ಇವಾಗ ಈ ಬಿಸಿಗೆ ಸಖತ್ ಕಷ್ಟ ಅನಿಸುತ್ತೆ ನನಗೆ. ಯೂಶ್ವಲಾಗಿ ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಹಸ್ಬೆಂಡು ಅಷ್ಟೇ. ಹಸ್ಬೆಂಡೇ ಬರಬೇಕು ಅಂತ ನಾನು ಕಾಯೋದೇ ಇಲ್ಲ, ಯಾಕೆಂದರೆ ಅವ್ರಿಗೂ ಕೂಡ ಕೆಲಸ ಇರುತ್ತೆ. ಸೊ ಅವ್ರದ್ದು ಯಾವಾಗಲೂ ನಾನು ಹಿಂದೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಓಡಾಡ್ಕೊಂಡಿದ್ರೆ ಜೀವನನೂ ಕೂಡ ನಡಿಬೇಕಲ್ಲ. ಸೊ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ. ಸಂಡೇ ಎವ್ರಿ ಸಂಡೇ ನಮ್ಮ ಅಂಗಡಿ ಶಾಪ್ ಕ್ಲೋಸ್ ಇರುತ್ತೆ. ಸೊ ಸಂಡೇ ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದನ್ನು ಬಿಟ್ಟು ಬೇರೆ ದಿನಗಳು ನೀವು ರಜಾ ಹಾಕಿ ಅಂತ ಹೇಳೋದು ಅದು ತಪ್ಪು. ನಾನು ನನಗೆ ಅಂತಲ್ಲ, ತುಂಬ ಜನ ನಾನು ನೋಡಿದ್ದೀನಿ ನಾನು. ಶಾಪ್ಗಳಿರುತ್ತೆ, ಆವಾಗ ಅದನ್ನು ಫೋರ್ಸ್ಫುಲಿ ಕ್ಲೋಸ್ ಮಾಡಿಕೊಂಡು ಬಸ್ಸಲ್ಲಿ ಹೋಗೋಕ್ಕಾಗಲ್ಲ ಅಂತ ಅವ್ರ ಜೊತೆ ಕರ್ಕೊಂಡು ಹೋಗೋದು ಅದೆಲ್ಲ ಕರೆಕ್ಟ್ ಅಲ್ಲ. ಜೀವನ ನಡಿಬೇಕಲ್ವ. ಯಾರ್ದೋ ಫಂಕ್ಷನ್ಗೆ ನಾವು ಹೋಗಿ ಹೋಗಲೇಬೇಕು, ನಮ್ಮ ಜೊತೆಗೂ ಬರ್ತಾರೆ, ಬಟ್ ಯಾರ್ದೋ ಫಂಕ್ಷನ್ಗೋಸ್ಕರ ನಾವು ಬಿಸ್ನೆಸ್ನೆಲ್ಲ ಕ್ಲೋಸ್ ಮಾಡಿಕೊಂಡು ಹೋಗೋ ಅವಶ್ಯಕತೆ ಇರೋದಿಲ್ಲ. ತುಂಬ ತೀರಾ ಹೋಗಲೇಬೇಕು ಅನ್ನುವಂಥ ಫಂಕ್ಷನ್ಗಳಿಗೆ ಹೋಗಲೇಬೇಕಾಗತ್ತೆ. ಅದನ್ನು ಬಿಟ್ಟು ಅದರ್ವೈಸ್ ನಾವು ಹೋಗ್ಬೋದು ಆರಾಮಾಗಿ ಬಸ್ಸಲ್ಲಿ. ನನಗೇನು ಕಷ್ಟ ಅಂತ ಅನಿಸಲ್ಲ, ನಾನೆಲ್ಲ ಮ್ಯಾನೇಜಬಲ್ ಆಗೇ ಇರ್ತೀನಿ. ನನ್ನ ನಾನು ಥಿಂಕ್ ಮಾಡೋದಾಗೇ ನಮ್ಮಿಂದ ಇನ್ನೊಬ್ರಿಗೆ ಹಿಂಸೆ ಆಗಬಾರ್ದು. ಇವಾಗ ರಜಾ ಹಾಕಿ ಅಂತ ಅವ್ರಿಗೆ ಹಿಂಸೆ ಮಾಡೋದು ಅದೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾನು ಕೇಳೋದು ಇಲ್ಲ ಅವ್ರನ್ನ. ಸಂಡೇ ಇದ್ದರೆ ಯೂಶ್ವಲಾಗಿ ಅವರೇ ಕರ್ಕೊಂಡು ಹೋಗ್ತಾರೆ, ಪಾಪ ಹೋಗೋದಕ್ಕೆ ಬಿಡೋದಿಲ್ಲ. ಹಾಗೆ ಅದಾದಮೇಲೆ ಮನೆ ಕಸ ಎಲ್ಲ ಗುಡಿಸಿ ಹೋಗ್ಬೇಕಲ್ಲ. ಟಿಫನ್ ಏನು ಮಾಡೋಷ್ಟಿಲ್ಲ, ಅತ್ತೆ ಇಲ್ಲೇ ಬನ್ನಿ ಟಿಫನ್ಗೆ, ಇನ್ನೇನು ಹೋಗ್ತೀರಾ, ಇನ್ನೇನು ಅಲ್ಲೂ ಮಾಡಿ ಇಲ್ಲಿ ಬರ್ತೀರಾ ಅಂತ ಅತ್ತೆನೂ ಬರ್ತಾರೆ. ಅದೇ ಅವ್ರಿಗೆ ನಮ್ಮ ನಾದಿನಿಯವ್ರ ರಿಲೇಷನ್ ಇರುವಂಥದ್ದು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಮನೆ ಕಸ ಗುಡಿಸಿ ಅಟ್ಲೀಸ್ಟ್ ದೀಪ ಹಚ್ಬಿಟ್ಟು ಹೋಗ್ಬೇಕಲ್ಲ, ಆ ಟಿಫನ್ ಅಲ್ಲೇ ಮಾಡಿರ್ತೀನಿ ಅಂತ ಹೇಳಿದ್ದಾರೆ ಅತ್ತೆ. ಅದಕ್ಕೆ ಸೊ ಇಲ್ಲಿ ಬುಕ್ಸು ತೊಗೊಂಡು ಬಂದಿದ್ದೆ ಮಗಂದು. ಸೊ ಅದನ್ನೆಲ್ಲ ತೆಗೆದು ಬಂದಿದ್ದ ತಕ್ಷಣ ನೋಡೋಕ್ಕೆ ತೆಗೆದ ಬುಕ್ಸ್ನೆಲ್ಲ ಹೆಂಗಂದ್ರೆ ಹಂಗೆ ಇಟ್ಬಿಟ್ಟಿದ್ದಾನೆ ಬ್ಯಾಗಲ್ಲಿ. ಆ ಬ್ಯಾಗ್ನ ಎಲ್ಲೂ ಇಡೋಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ಬುಕ್ಸ್ ಬೈಂಡ್ ಮಾಡಬೇಕು. ಸೊ ಅದಕ್ಕೆ ಟೇಬಲ್ ಹತ್ರ ಇಟ್ಬಿಡೋಣ, ನೆನಪಾಗುತ್ತೆ ಬೈಂಡ್ ಮಾಡ್ಬೋದು ಅಂತ, ಟೇಬಲ್ಗೆ ಜೋಡಿಸೋಣ ಅಂತ. ಏನು ಕಾಸ್ಟ್ಲಿ ಅಪ್ಪ ಬುಕ್ಸು. ನಮ್ಮ ಸ್ಕೂಲಲ್ಲಿ ಅಂದರೆ ನನ್ನ ಮಗಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಬುಕ್ಸ್ಗೆ almost nine thousand rupees pay ಮಾಡಿದ್ದೀನಿ ಬರೀ ಬುಕ್ಸ್ಗೇ. ಸೀರಿಯಸ್ಲಿ ನಾವು ಮಕ್ಕಳ ಎಜುಕೇಷನ್ಗೆ ಏನು ಖರ್ಚು ಮಾಡ್ತಿದ್ದೀವಲ್ಲ ಅದನ್ನೆಲ್ಲ ಮಕ್ಕಳು ಅದು ಯಾವಾಗ ಅರ್ನ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಎಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದೆ ಎಜುಕೇಷನ್ ಅಂದರೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ. ನಾನು ಬುಕ್ಸ್ಗೆ ನೈನ್ ತೌಸಂಡ್ ಅಂದರೆ ನಾನು ಅದೇ ಥಿಂಕ್ ಮಾಡ್ತಿದ್ದೆ, ಎಷ್ಟು ಕಾಸ್ಟ್ಲಿ ಆಗಿದೆ ಅಲ್ಲ ಎಜುಕೇಷನ್ನು ಅಂತ ಅಂದ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ಆಗಿದೆ. ಹಾಗೆ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಇದು ಮಾಡ್ತಾಯಿದ್ದೆ. ಸೊ ಇದು ಬ್ಯಾಂಬೂ ಸ್ಟಿಕ್ಸ್ ಏನು ಇಟ್ಟಿದ್ದೆಲ್ಲ ಕಿಚನಲ್ಲಿ ಸಕ್ಕತ್ತಾಗಿ ಬಂದಿದೆ, ಎಷ್ಟು ಉದ್ದ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ಯಾಕೋ ಎಲ್ಲೋ ಎಲ್ಲೋ ಆಗ್ತದೆ ಎಲೆ, ಬಿಸಿಲು ಬೀಳುತ್ತಲ್ಲ, ಗ್ಲಾಸ್ ಬಿಸಿಗೋ ಏನೋ ಗೊತ್ತಿಲ್ಲ. ಬಟ್ ಈ ಗಿಡ ಮಾತ್ರ ಅಮ್ಮನ ಮನೆಗೆ ಹೋಗಿದ್ದೆಲ್ಲ ನಾನು ಸ್ವಲ್ಪ ಹಾಲಿಡೇಸ್ಗೆ ಅಂತ ಒಂದು ಟೆನ್ ಡೇಸು. ಸೊ ಅವಾಗ ಫುಲ್ ಅಂದರೆ ಫುಲ್ ಒಣಗ್ಬಿಟ್ಟಿತ್ತು. ಇದು ನೋಡ್ಸಿದೆ ನಿಮ್ಗೆ ಆಲ್ರೆಡಿ ಒಂದು ಸತಿ, ತುಂಬ ಬಂಚ್ ಥರ ಇತ್ತು. ನಾನು ವೇಸ್ಟೇ ಇದು ಬಿಸಾಕೋಣ ಅನ್ಕೋತಿದ್ದೆ. ಒಂದೇ ಒಂದು ಕಡ್ಡಿ ಇತ್ತು, ಚಿಗುರ್ತಿತ್ತು, ಅದನ್ನು ಕಿತ್ತಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಬಂದಿದೆ ಇವಾಗ, ತುಂಬ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೆ ಹಂಗೆ ಇಟ್ಟೆ, ಯಾಕೆ ಬಿಸಾಕೋದು ನೋಡೋಣ ಅಂತ. ಬಟ್ ತುಂಬ ಚೆನ್ನಾಗಿ ಬಂದ್ಬಿಡ್ದು. ಈಗ ಸ್ಯಾರಿ ಸೆಲೆಕ್ಷನ್ ಟೈಮ್, ಯಾವ ಸ್ಯಾರಿ ಹಾಕ್ಕೊಳ್ಳೋದು ಏನು ನನಗೆ ಇದೇ ದೊಡ್ಡ ಟಾಸ್ಕ್. ಎಲ್ಲಿ ಹೋಗ್ಬೇಕಂದ್ರೂ ಬ್ಲೌಸಸ್ ಬೇರೆ ಹಾಕ್ತಿಲ್ಲ, ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ. ಯಾವ ಬ್ಲೌಸ್ಗಳು ಆಗಲ್ಲ ನನಗೆ. ಮುಂಚೆ ಅಂತೂ ಮದುವೆಗೆ ಹೊಲ್ಸಿರೋ ಬ್ಲೌಸ್ಗಳಂತೂ ಒಂದೂ ಆಗಲ್ಲ, ಇತ್ತೀಚೆಗೆ ಹೊಲ್ಸಿರೋದನ್ನು ಕೂಡ ಟೈಟ್ ಆಗುತ್ತೆ. ಸ್ಟಿಚಸ್ ಎಲ್ಲ ಬಿಚ್ಕೊಂಡು ಹಾಕ್ಕೊಂಡು ನೋಡಬೇಕು, ಅದೆಲ್ಲ ಕೆಲಸ. ನೋಡೋಣ ಯಾವ ಸೀರೆಗೆ ನಾನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋದು ಜಾಸ್ತಿ, ಅದೇ ಸೀರೆದು ಅದೇ ಬ್ಲೌಸ್ ಹಾಕೋದೇ ಇಲ್ಲ. ಸ್ಯಾರಿ ಸಿಂಪಲ್ ಆಗಿದ್ರೆ ಸ್ವಲ್ಪ ಹೆವಿ ಇರೋ ಬ್ಲೌಸ್ಗಳನ್ನ ಹಾಕ್ತೀನಿ. ಈ ರೀತಿ ಆದಷ್ಟು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಇದೀನಿ ಯಾವ ಸೀರೆ ಹಾಕ್ಕೊಳ್ಳೋದು ಏನು ಹೆಂಗೆ ಅಂತ. ಹಾಗೆ ಒಂದು ಸ್ಯಾರಿ ಕೂಡ ಸ್ಟಿಚ್ ಮಾಡೋಕೆ ಕೊಡೋಣ, ಸ್ಟಿಚ್ ಮಾಡೋಕೆ ಕೊಡದೇ ಇರೋ ಸ್ಯಾರಿಗಳು ಎಷ್ಟೊಂದಿದೆ, ಸ್ಟಿಚ್ ಮಾಡೋಕೆ ಕೊಟ್ಟಿರೋದನ್ನು ಕೊಡದೇ ಇರೋ ಅಂಥವು ಟೈಲರ್ ಹತ್ರ ತುಂಬ ಇದೆ. ಆ್ಯನಿವರ್ಸರಿ ಬಂತು, ಸೊ ಈ ಆ್ಯನಿವರ್ಸರಿಗೂ ಕೂಡ ಆಗುತ್ತೆ, ಒಂದು ಸ್ಯಾರಿ ಸ್ಟಿಚ್ ಮಾಡೋಕೆ ಕೊಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಈ ಸ್ಯಾರಿನೂ ಕೂಡ ಬ್ಲೌಸೇ ಕಟ್ ಮಾಡಿ ಸ್ಟಿಚ್ಚೇ ಮಾಡಿಸಿಲ್ಲ, ಹಾಗೆ ಉಟ್ಕೊಂಬಿಟ್ಟಿದ್ದೀನಿ. ಬ್ಲೌಸ್ ಸ್ಟಿಚ್ ಮಾಡಿಸ್ದೇ ತುಂಬ ಸ್ಯಾರಿಗಳನ್ನ ಉಟ್ಬಿಟ್ಟಿದ್ದೀನಿ. ಬಟ್ ಯಾವ್ದಾದ್ರು ಒಂದು ಸ್ಯಾರಿ ಸ್ಟಿಚಿಂಗ್ ಕೊಡೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಟೈಮ್ ಇದ್ದರೆ ಇವತ್ತು ಕೊಟ್ಬಿಟ್ಟು ಹೋಗೋಣ ಅಂತ. ಬಟ್ ಹಸ್ಬೆಂಡ್ ಒಪ್ಪಲಿಲ್ಲ, ಟೈಮ್ ಆಗುತ್ತೆ, ನೀನು ಸುಮ್ಮನೆ ನಡಿಯಮ್ಮ, ನೀನು ಬ್ಲೌಸ್ ಅಂಗಡಿಗೆ ಹೋದರೆ ಇವತ್ತೆಲ್ಲ ಮಾಡ್ತೀಯಾ, ಅದು ಆಗೋ ಕೆಲಸ ಅಲ್ಲ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದರು ಊರಿಗೇನೆ. ಬಟ್ ನೋಡೋಣ, ಈ ಈ ಗ್ರೀನ್ ಸ್ಯಾರಿನ ಕೊಡೋಣ ಅಂದ್ಕೊಂಡಿದ್ದೀನಿ. ಅವ್ರ ಹತ್ರ ಕೊಟ್ಟಿದ್ದೀನಿ ಸ್ಟಿಚಿಂಗ್, ಅದನ್ನು ಕೊಟ್ಟರು ಸಾಕು. ನಾನು ಕೊಟ್ಟಿರೋ ಇಬ್ಬರ ಹತ್ರ ಕೊಡ್ತೀನಿ, ಒಬ್ಬರ ಹತ್ರ ಅಂತೂ ಕೊಟ್ಟು ತುಂಬ ದಿನ ಆಗಿದೆ, ಅವ್ರು ಕೊಟ್ಟೇ ಇಲ್ಲ. ಅದಕ್ಕೆ ಬೇರೆಯವ್ರ ಹತ್ರನೂ ಕೊಡೋಣ, ಅಟ್ಲೀಸ್ಟ್ ಬೇಗ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಹೀಗೆ ಇದು ತುಂಬ ಹರಡ್ಕೊಳ್ಳುತ್ತೆ ಸೀರೆ, ಅದಕ್ಕೆ ಉಟ್ಕೊಳ್ಳೋಕ್ಕಾಗುತ್ತಾ, ಕಂಫರ್ಟಬಲ್ ಆಗಿರುತ್ತಾ ಏನು ನೋಡೋಣ ಫಸ್ಟು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ಒಂದು ಸೀರೆನ ಸೆಲೆಕ್ಟ್ ಮಾಡಿ ಇವತ್ತು ಉಟ್ಕೊಳ್ಳೋಣ, ಆಮೇಲೆ ನೋಡೋಣ ಸ್ಟಿಚಿಂಗ್ ಕೊಡೋದನ್ನು ಅಂತ ಅಂದ್ಕೊಂಡು ಎತ್ತಿಟ್ಟೆ. ಹೆಣ್ಮಕ್ಳು ಹೀಗೆ ಅಲ್ಲ, ಎಲ್ಲನ ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ಒಂದು ಸೀರೆ ಉಟ್ಕೊಳ್ಳೋಕೆ ಹತ್ತು ಸೀರೆ ಕೇಳ್ತೀವಿ, ಯಾವ್ದು ಉಟ್ಕೊಳ್ಳೋದು ಏನು ಮಾಡೋದು ಏನು ಅಂತ ಅಂದ್ಬಿಟ್ಟು. ನನಗೆ ಏನಂದರೆ ಬ್ಲೌಸ್ಗಳೇ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಬ್ಲೌಸ್ಗಳನ್ನ ಒಂದಷ್ಟು ಬ್ಲೌಸ್ ಸ್ಟಿಚ್ ಮಾಡಿಸ್ಬಿಡ್ಬೇಕು ಈ ಸತಿ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಸೀರೆಗಳಿದೆ ಅಂದರೆ ಯಾವುದಕ್ಕೂ ಕೂಡ ಸರಿಯಾಗಿ ಬ್ಲೌಸ್ಗಳೇ ಇಲ್ಲ, ಎಲ್ಲ ಕೂಡ ಟೈಟ್ ಆಗಿದೆ ಬ್ಲೌಸ್ಗಳು, ಯಾವುದು ಕೂಡ ಕರೆಕ್ಟಾಗಿ ಫಿಟ್ಟಿಂಗ್ ಇರೋದಿಲ್ಲ. ಸ್ವಲ್ಪ ಸ್ಟಿಚ್ ಬಿಚ್ಚಿದ್ರೆ ಓಕೆ, ಬಟ್ ಏನು ಹೇಳ್ತೀವಿ, ಬೆನ್ನ ಹತ್ರ ತುಂಬ ಮೇಲೆ ಅಂತ ಅನಿಸುತ್ತೆ, ನಂಗೆ ಅಷ್ಟು ಕಂಫರ್ಟಬಲ್ ಆಗಿರಲ್ಲ ತುಂಬ ಮೇಲೆ ಆದರೆ ಅಂತ ಅಂದ್ಬಿಟ್ಟು.
ಸರಿ ಆಯಿತು ನೋಡೋಣ, ಫಸ್ಟು ಮಗನಿಗೆಲ್ಲ ಬಟ್ಟೆ ಕೊಟ್ಬಿಡೋಣ ಅಂತ. ಬಿಸಿಲಿದೆಯಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ.
Hi guys, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಮತ್ತೊಂದು ಫಂಕ್ಷನ್, ಫಂಕ್ಷನ್ ಮೇಲೆ ಫಂಕ್ಷನ್, ಬರೀ ಫಂಕ್ಷನ್ಸ್ ಈ ವೀಕ್ ಫುಲ್ಲು. ಸೊ ಹೋಗ್ತಾ ಇದೀನಿ. ಯಾವ್ರಿದೆ ಸೊ ಇಲ್ಲ ಹೊಸಕೋಟೆ ಅಂತ ಇರುವಂಥದ್ದು. ನನಗೆ ಹುಷಾರಿಲ್ಲ. ಏನಾಯ್ತು ಚಿನ್ನ? ಕೋಲ್ಡ್ ಕೋಲ್ಡ್ ಆಗಿದೆ ಯಾಕೋ ಅವನಿಗೆ. ಕೋಲ್ಡ್ ಸ್ವಲ್ಪ ಫೀವರ್ ಬರೋ ಥರನೇ ಆಗ್ತದೆ. ಮೊನ್ನೆನೂ ಹಾಗೆ ಆಯಿತು. ಈಗ ಅತ್ತೆ ಬರ್ತಾರೆ ಊರಿಂದ. ಸೊ ಅದಕ್ಕೆ ನಮ್ಮ ನಾದ್ನಿ ಅವ್ರ ರಿಲೇಷನ್ಸ್ ಇರೋದು. ಹೋಗಿ ಅತ್ತೆನ ಕರ್ಕೊಂಡು ಊರಿಂದ ಸೊ ಅಲ್ಲಿ ಹೋಗುವಂಥದ್ದು. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬೇಕು. ಸೊ ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಸ್ಯಾರಿನ ಹಾಕೊಂಡಿದ್ದೀನಿ. ಡ್ರೆಸ್ ಹಾಕೊಂಡ್ಬಿಡೋಣ ಅಂತ ಅನ್ಕೊಂಡೆ, ಬಟ್ ಫಂಕ್ಷನ್ ಎಲ್ಲ ಸ್ಯಾರಿ ಹಾಕೊಂಡ್ರೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಮತ್ತೆ ಸ್ಯಾರಿ ಹಾಕೊಂಡೆ. ನನ್ನ ಮಗನಲ್ಲೇ ಬಿಟ್ಟು ಬರೋದು ಮತ್ತೆ.
ನಾನೇನೋ ಊರಲ್ಲೇ ಬಿಟ್ಬಿಟ್ಟು ಬರೋದು.
ಹ್ಮ್ ಊರಲ್ಲ ಇರೋ, ಊರಲ್ಲಿರೋ.
Cricket class.
ಈಗ ಬಂದ್ವಿ ದ್ಯಾವ್ರ ಹತ್ರ, ಅಂದರೆ ಕೋಲಾರಿಂದ ಅತ್ತೆನ ಕರ್ಕೊಂಡು ಊರಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಪಾಪು ಇದ್ಲಲ್ಲ, ನಾದಿನಿ ಪಾಪು, ಸೊ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒನ್ ಟೂ ಅವರ್ಸ್ ಅಲ್ಲೇ ಇದ್ವಿ. ಒನ್ ಲೆವೆನ್ನಿಗೆ ಹಂಗೆ ಬಿಟ್ವಿ. ಸರಿ ಅಂತ ಇಲ್ಲಿ ದ್ಯಾವ್ರು ಎಲ್ಲಿ ನಡೀತಿತ್ತಲ್ಲ ಅಲ್ಲಿ ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಫೆಸಿಲಿಟೀಸು. ಅಂದರೆ ನಾನು ತುಂಬ ಟ್ರಾಫಿಕ್ ಇರುತ್ತೆ ಅನಿಸುತ್ತೆ ದ್ಯಾವ್ರುಗಳಂದರೆ ಹೇಗೆ ಗೊತ್ತಾ, ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ, ಕಷ್ಟ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗ ಹೋಗಿದ್ದಂಥದ್ದು. ಬಟ್ ಇಲ್ಲ, ಟ್ರಾಫಿಕ್ ಎಲ್ಲ ಆ ಥರ ಏನೂ ಮಾಡಿಲ್ಲ. ಊರಿನ ಹೊರ್ಗಡೆನೆ ಒಂದು ಪ್ಲೇಸ್ ಅಂತ ಮಾಡಿದ್ರು ಪಾರ್ಕಿಂಗ್ಗೆ. ತುಂಬ ಚೆನ್ನಾಗಾಯಿತು. ಬಟ್ ತುಂಬ ಜನ ಇದ್ದರು, ಸಿಕ್ಕಾಪಟ್ಟೆ ಜನ. ತುಂಬ ದೀಪಗಳಂತ ಹೇಳ್ದಲ್ಲ, ತುಂಬ ಜಾಸ್ತಿ ದೀಪಗಳಿತ್ತು ಅಂತ ಎಲ್ಲ ಹೇಳ್ತಾಯಿದ್ರು. ಇದು ಬಂದು ಕೊಳ್ತೂರು, ಕರೆಕ್ಟ್, ಹಾಂ ಕೊಳ್ತೂರು. ತುಂಬ ಚೆನ್ನಾಗಿದೆಪ್ಪ ಊರಂತೂ, ಎಷ್ಟು ಚೆನ್ನಾಗಿ ಡೆವಲಪ್ ಆಗಿದೆ ಗೊತ್ತಾ. ಒಂದೊಂದು ಮನೆಗಳು ನೋಡ್ತಾ ಇದ್ರೆ ಒಂದು ಮನೆಗಿಂತ ಒಂದು ಮನೆ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಹೋಗೋ ಅಷ್ಟರಲ್ಲಿ ಈ ಬಂಡಿ ಬರುತ್ತಲ್ಲ, ಆ ಥರದ್ದೆಲ್ಲ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು, ಒಂಥರ ಏನೋ ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು ನೋಡ್ಬೋದು ಮನೆಗಳು. ಒಂದು ಮನೆಗಿಂತ ಒಂದು ಮನೆ ತುಂಬ ಡಿಫ್ರೆಂಟಾಗಿ ಕಟ್ಟಿದ್ರು ಮನೆಗಳು ಅಂತ ಹೇಳ್ಬೋದು. ಸೊ ನಾವು ಯಾರ ಮನೆಗೆ ಹೋದ್ವಲ್ಲ ಅವ್ರಿಗೆ, ಅವ್ರು ಅವರು ಇನ್ನೂ ಬಂದಿರಲಿಲ್ಲ. ಅಂದರೆ ಮುಖಕ್ಕೆ ಅಂತ ಹೋಗಿದ್ರು. ಬಂಡಿ ದ್ಯಾವ್ರು ನೋಡಿ, ಇದರಲ್ಲಿ ಬಂಡಿಗಳಲ್ಲಿ ಕೂತ್ಕೊಂಡು ಅವ್ರನ್ನ ಕರ್ಕೊಂಬರೋ ಥರ ಇನ್ನೂ ಮಾಡ್ತಾರೆ ಪ್ರೊಸೀಜರ್, ಅದೆಲ್ಲ ತುಂಬ ಲಾಂಗ್ ಪ್ರೊಸೀಜರ್ಸು. ಸೊ ಅದರಲ್ಲಿ ಹೊರಡ್ತಾಯಿದ್ರು. ನಾವು ಅಲ್ಲಿ ಹೋಗಿ ಎಲ್ಲನೂ ಮಾತಾಡಿಸಿ, ಅಲ್ಲಿದ್ದವ್ರನ್ನೆಲ್ಲ ಮಾತಾಡ್ಸಿದ್ರೆ ಅವರೆಲ್ಲ ಹೋಗಿ ಊಟ ಮಾಡ್ಕೊಬಂದ್ಬಿಡಿ, ಆಮೇಲೆ ರಶ್ ಆಗಿಬಿಡತ್ತೆ, ಬಂದಮೇಲೆ ಮಾತಾಡ್ಸ್ಕೊಂಡು ಹೋಗೋರಂತೆ ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ರಶ್ ಆಗಿಬಿಟ್ರೆ ಕಷ್ಟ ಅಂತ ನಾವು ಕೂಡ ಊಟದ ಕಡೆ ಹೊರಟ್ವಿ.
ಇಡೀ ಫುಲ್ ನಾನ್ ವೆಜ್. ಏನ್ ಬೇಕಮ್ಮ? ಇಲ್ಲಿ ಇಲ್ಲ ನೋಡಿ, ಇಲ್ಲ ಹೇಳು, ಇಲ್ಲ ಇಲ್ಲ ಕ್ಯಾಮ್ರಾ. ಏನ್ ಬೇಕು ಹೇಳು? ಚಿಕನ್ನು ಮಟನ್ ಎಲ್ಲ ಹಾಕ್ತಾರೆ ಇವಾಗ. ಹಾ ಹಾ ಆಮೇಲೆ ಆಮೇಲೆ ಫಿಶ್
ಆಮೇಲೆ
ಅಷ್ಟೇ ಅಷ್ಟೇ ಅಷ್ಟೇ.
ಫ್ಯಾನ್ ಹೆಂಗ್ ಹಾಕವ್ರಪ್ಪ
ಮೇಲೆ
ಮೇಲೆ? ಅದೇ ಎಲ್ಲಿ ಕನೆಕ್ಷನ್?
ಅಲ್ಲಿ ಶೀಟ್ ಹಾಕಿರೋ ಚಿನ್ನು, ಶೀಟ್ ಇದೆ ನೋಡ್ ಮೇಲೆ. ಚಿಂಟು, ಶೀಟ್ ಇದೆ, ಶೀಟ್ಗೆ ಬಟ್ಟೆ. ಏನಿದು ರಥ?
ರಾತ್ರಿಗೆ ಇದೈತಂತೆ.
ಪಾರ್ಕಿಂಗ್ ಎಲ್ಲ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಆಚೆನೆ. ಊರೊಳಗೆ ಏನು ಪಾರ್ಕಿಂಗ್ ಒಂದು ವೆಹಿಕಲ್ ಹೋಗಂಗಿಲ್ಲ, ಎಲ್ಲ ಆಚೆನೆ ಹಾಕ್ಬಿಟ್ಟು ಒಳಗೆ ಹೋಗೋದು. ಇದೊಂದು ಬೆಸ್ಟ್ ಕೆಲಸ ಮಾಡಿದ್ದಾರೆ ಅಲ್ಲ.
ಇದೇನು
ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ ನನಗೆ. ಇವಾಗ ಜಾವರೆಲ್ಲ ಮುಗೀತು, ಮನೆ ಅಂತ ನೋಡ್ಬಿಡಿಪ್ಪ. ಹೆಂಗಿದೆ ಗೊತ್ತಾ, ಒಳ್ಳೆ ಚೌಟ್ರಿ ಇದ್ದಂಗಿದೆ. ತುಂಬಾ ಚೆನ್ನಾಗಿದೆ ಊರಲ್ಲಿ ಮನೆಗಳೆಲ್ಲ.
ಕೇಳ್ದೆ.
ಸಖತ್ ಬಿಸಿ, ಎಷ್ಟು ಬಿಸಿ ಅಂತೀರಾ. ನನ್ಗಂತೂ ಏನು ಊಟ ಮಾಡಕ್ಕೆ ಆಗಿಲ್ಲ, ಅಷ್ಟು ಬಿಸಿ ಆಗ್ತಾ ಇತ್ತು. ಒಂದು ಫ್ಯಾನು ಅದೆಲ್ಲ ಹಾಕಿದ್ರು, ಯಾಕೋ ಒಂದ್ ಸ್ವಲ್ಪ ಹೊಟ್ಟೆ ನೋವ್ತಾ ಇತ್ತು, ಏನಕ್ಕೆ ಅಂತ ಗೊತ್ತಿಲ್ಲ. ಹಾ, ಫುಲ್ ಸ್ಟಿಂಕ್ ಆಗಿದೆ ನೋಡಿ, ಸ್ವೆಟ್ ಆಗಿ ಆಗಿ. ನನ್ನ ಮಗನಿಗಂತೂ ಫುಲ್ ಸ್ವೆಟ್. ಸ್ಯಾರಿ ಬೇರೆ ಹಾಕೊಂಡ್ಬಿಟ್ಟೆ ಅಲ್ಲ, ಫುಲ್ ಬಿಸಿ ಬಿಸಿ ಹಾಕ್ಬಿಡಿ.
ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ದೊಡ್ಡಮ್ಮ ಮನೆಗೆ ಬಂದ್ವಿ. ದೊಡ್ಡಮ್ಮ ಮನೆಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಎರಡೂವರೆ ಮೂರು ಗಂಟೆ ಆಗ್ಬಿಟ್ಟಿತ್ತು ಅನಿಸುತ್ತೆ. ಬಂದು ಊಟ ಎಲ್ಲ ಮಾಡಿ, ತುಂಬ ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ಅವತ್ತು. ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಲಾಸ್ಟ್ ಮೂಮೆಂಟ್ ಹೊರಡುವಾಗ ಡ್ರೆಸ್ ಎಲ್ಲ ತೊಗೊಂಬಂದೆ, ಅಲ್ಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಮಾಡಿದ್ರು ದೊಡ್ಡಮ್ಮ ಅಡುಗೆಗಳು. ಚಿಕನ್ ಫ್ರೈ, ಮಟನ್ ಸಾರು, ಕಾಲು ಸೂಪು, ಮುದ್ದೆ, ಇಡ್ಲಿ, ಬಿರಿಯಾನಿ, ಈ ಥರ ಕೈಮಾ ಉಂಡೆ ಇದೆಲ್ಲ ಮಾಡಿದರು. ಎಲ್ಲ ಅದನ್ನು ತಿಂದು ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಕುಂಕುಮ ಎಲ್ಲ ಕೊಟ್ಟರು. ಕುಂಕುಮ ಎಲ್ಲ ತೊಗೊಂಡು ಮತ್ತೆ ಒಂದು ಸ್ವಲ್ಪ ಇರುತ್ತಲ್ಲ ಹೆಣ್ಮಕ್ಳದ್ದು ಚಿಟ್ ಚಾಟ್ ಮಾಡ್ತಾಯಿದ್ವಿ. ತುಂಬ ಒಂದು ಏಯ್ಟ್ ತರ್ಟಿ ನೈನ್ ತನಕ ಅಲ್ಲೇ ಇದ್ವಿ. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ವಿಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ ನನಗೆ.
ಇವಾಗ ದೊಡ್ಡಮ್ಮ ಮನೆಯಿಂದ ಚಿಕ್ಕಮ್ಮ ಮನೆಗೆ ಬಂದಿದ್ದೀವಿ. ಮನೆ ಮನೆ ಸುತ್ತಲೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಬಂದು ಟಯರ್ಡ್ ಆಗಿ ನಮ್ಮ ರಾಣಿ ನೋಡಿ ಹೆಂಗ್ ಮಲ್ಗಿದೆ. ಇವಳ ಬ್ಲೌಸ್ ದೃಶ್ಯ ಅವಳು ತನ್ನ ಬ್ಲೌಸೇ ತೋರಿಸ್ತಾ ಇಲ್ಲ ಅವಳು. ಬ್ಲೌಸ್ ತೋರ್ಸಲ್ಲ ಬಿಡು, ತೋರ್ಸಲ್ಲ ಬಿಡಪ್ಪ. ನೀನ್ ಬ್ಲೌಸ್ಗೆ ದೃಶ್ಯ ಆಗಿ ಏನು ಕಳ್ಳರ ಬಂದು ಎತ್ಕೊಂಡು ಹೋಗಲ್ಲ. ಒಳ್ಳೆ ಚಿನ್ನ ಮಚಿಕ್ ಮಚಿಕ್ಕಲ್ಲ ಬ್ಲೌಸ್ಗಳೆಲ್ಲ.
ಬಾಗ್ಲಾಕ್ಬಿಟ್ಲ.
ಅಲ್ಲಿಂದ ಬಂದಮೇಲೆ ಚಿಕ್ಕಮ್ಮ ಮನೇಲಿ ಒಂದು ಸ್ವಲ್ಪ ಹೊತ್ತು ಆರಾಮಾಗಿದ್ವಿ. ನನ್ನ ತಂಗಿ ಎಲ್ಲರೂ ಕೂಡ ಬಂದಿರೋ ದೊಡ್ಡಮ್ಮ ಮನೆಗೆ ಎಲ್ಲರೂ ಕೂಡ ಹೊರಟ್ರು. ಅವ್ರ ಮನೇಲಿ ನಾಳೆ ಫಂಕ್ಷನ್ ಅಲ್ವಾ, ಅದಕ್ಕೆ ಇಲ್ಲಿಂದ ಹತ್ರ ಆಗುತ್ತೆ ನನ್ನ ತಂಗಿ ಮನೆಗೆ ಹೆಸರುಘಟ್ಟಕ್ಕೆ, ಅದಕ್ಕೋಸ್ಕರ ಇಲ್ಲೇ ಇದ್ದೆ. ತುಂಬ ಚೆನ್ನಾಗಾಯಿತು ಇವತ್ತಿನ ಡೇ ಅಂತ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಶೇರ್ ಕಾಮೆಂಟ್ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಚಿಕ್ಕಮ್ಮ ಹೆಂಗೆ ಕ್ಲಿಪ್ಸ್ ಹಾಕಿದ್ದು ಸ್ಕ್ರೀನ್ಗೆ ಅನ್ನೋದನ್ನ ವಿಶ್ವ ವಿಡಿಯೋ ಮಾಡಿ ರೇಗಿಸ್ತಾ ಇದ್ದ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.